Balu Belagundi ಮತ್ತೆ Gagana ಅವರ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಕಂಪ್ಲೀಟ್ ಆಗಿ ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ Gagana ಅವರು ನಟನೆ ಮಾಡೋದನ್ನ ಎಲ್ಲರೂ ಕೂಡ ನೋಡಿರ್ತಾರೆ. ಬಟ್ Gagana ಅವರು ಬಾಳು ಬೆಳಗುಂದಿಯ ಜೊತೆ ಸೇರಿ ಸೂಪರ್ ಆಗಿ ಹಾಡನ್ನು ಕೂಡ ಆಡ್ತಾರೆ. ಸೊ ಅದು ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಮತ್ತೆ ಮಾಲಾಶ್ರೀ ಅವರು ಕೂಡ ಆಶ್ಚರ್ಯ ಪಡೋರು, ತುಂಬಾ ಚೆನ್ನಾಗಿ ಹಾಡನ್ನ ಹೇಳಿದ್ದಾರೆ Gagana ಅವರು ಅಂತ ಕಾಂಪ್ಲಿಮೆಂಟ್ಸ್ ಅನ್ನ ಕೊಡ್ತಾರೆ. ಹೌದು, ಸುಮಾರು ಕಳೆದ ವಾರ ಒಂದು ಪರ್ಫಾರ್ಮೆನ್ಸ್ ನಲ್ಲಿ ಬಾಳು ಬೆಳಗುಂದಿಯ ಜೊತೆಗೆ ಈ ರೀತಿಯ ಒಂದು ಪರ್ಫಾರ್ಮೆನ್ಸ್ ಅನ್ನ Gagana ಅವರು ನೀಡ್ತಾರೆ. ತುಂಬಾನೇ ಪ್ರಾಕ್ಟೀಸ್ ಅನ್ನ ಮಾಡಿ ಹಾಡನ್ನ ಸಹ ಆಡುವಂತದ್ದು. ಚೆನ್ನಾಗಿ ಆ ಒಂದು ರಿಸಲ್ಟ್ ಕೂಡ ಬಂತು. ಜಡ್ಜಸ್ ಗಳು ಕೂಡ ನೋಡಿ ಮೆಚ್ಚಿಕೊಂಡಿದ್ರು. Gagana ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಆಕ್ಟಿಂಗ್ ಅನ್ನ ಸೂಪರ್ ಆಗಿ ಮಾಡ್ತಾರೆ. ಮತ್ತೆ Gagana ಜೊತೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿರ್ತಾರೆ ಬಾಳು ಬೆಳಗುಂದಿ. ಅದು ಕೂಡ ತುಂಬಾನೇ ವೈರಲ್ ಆಗಿತ್ತು, ಹಿಟ್ ಆಗಿತ್ತು. ಅದನ್ನು ಕೂಡ ನೋಡಿ ಆಶ್ಚರ್ಯ ಪಟ್ಟಿದ್ರು. ಡ್ಯಾನ್ಸ್ ಮಾಡೋಕ್ಕೂ ಕೂಡ ಸೈ, ಈ ಕಡೆ ಬಾಳು ಬೆಳಗುಂದಿ ಆಡಕ್ಕೂ ಕೂಡ ಸೈ. ಹೌದು, ತುಂಬಾ ಚೆನ್ನಾಗಿ ಈಗಾಗಲೇ ಆಲ್ಬಮ್ ಸಾಂಗ್ ಗಳ ಮೂಲಕ ಜಾನಪದ ಹಾಡುಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ವೈರಲ್ ಆಗಿದೆ. ತುಂಬಾ ಅಂದ್ರೆ ತುಂಬಾನೇ ಸೆನ್ಸೇಷನ್ ಹಿಟ್. ಮತ್ತೆ ಉತ್ತರ ಕರ್ನಾಟಕ ಜಾನಪದ ಕಿಂಗ್ ಅಂತಾನೆ ಇವ್ರನ್ನ ಕರೀತಾರೆ. ಅಷ್ಟೊಂದು ಫೇಮಸ್ ಆದಂತವ್ರು, ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇವರಿಗೆ ಇದೆ. ಸರಿಗಮಪಗೆ ಬಂದ್ಮೇಲೆ ಇನ್ನಷ್ಟು ಹೆಸರು ಮಾಡಕ್ಕೆ ಶುರು ಮಾಡಿದ್ರು. Gagana ಅವರು ಕೂಡ ಒಂದ್ ಕಡೆ ತುಂಬಾ ಚೆನ್ನಾಗಿ ಹೆಸರು ಮಾಡ್ತಿದ್ದಾರೆ. ಈ ರೀತಿ ಒಟ್ಟಿಗೆ ಇಬ್ಬರು ಕೂಡ ಸೇರಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದು ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಆಶ್ಚರ್ಯ ಪಟ್ಟಿದ್ದಂತೂ ನಿಜ.